अविद्यानामन्तस्तिमिरमिहिरद्वीपनगिरे जडनां चैतन्यस्तबकं करन्दश्रुतिझरी।
ಸಂಚಿತ, ಇಷ್ಟು ಬೇಗ ಯಾಕೆ ಮಗ ರೆಡಿ ಆದ?
ಅಜ್ಜ, ನಿಂಗ್ ಗೊತ್ತಿಲ್ಲ, ನಮ್ ಶಾಲೆಂಗ್ ಇವತ್ತ ವಾರ್ಷಿಕೋತ್ಸವ ಇತ್ತ. ಆ, ನಾವು ಬೇಗ ರೆಡಿ ಆಗಿ ಶಾಲೆಗೆ ಹೋಯ್ಕ. ಬೆಳಿಗ್ಗೆ ಒಂಬತ್ ಗಂಟೆಗೆ ಧ್ವಜಾರೋಹಣ ಇತ್ತ, ನಮಗೂ ಪ್ರೈಸ್ ಕೊಡ್ತ್ರ. ಸಂಜೆ ಆರ್ ಗಂಟೆ ಮೇಲೆ ಅಂಗನವಾಡಿ ಮಕ್ಕಳ ಡ್ಯಾನ್ಸ್ ಇತ್ತ, ಹಾಡಿತ್ತ, ಅಭಿಜ್ಞಾನ ಶಕುಂತಲ ನಾಟಕ ಇತ್ತು. ಅದು ಭಾರಿ ಲೈಕ್ ಇತ್ತು ಅಜ್ಜಿ. ನೀವೆಲ್ಲರೂ ಆ ಅಭಿಜ್ಞಾನ ಶಕುಂತಲ ನಾಟಕ ಬರ್ಕಕ್ಕ. ಬಾಯ್.
ಆಯ್ತು ಮಗ, ಬರ್ತು, ನಾವೆಲ್ಲ ಬರ್ತು.
ಹಾ, ಬಾಯ್. ಎಲ್ರಿಗೂ ನಮಸ್ಕಾರ. ನಾನು ಬೆಳಿಗ್ಗೆ ಶಾಲೆಗೆ ಹೊರಡುವಾಗ ನನ್ನ ಅಜ್ಜಿ ಶಾಲಾ ವಾರ್ಷಿಕೋತ್ಸವದ ಬಗ್ಗೆ ಕೇಳಿದ್ರು. ಆಮೇಲೆ ನಾನು ಶಾಲೆಗೆ ಬಂದು ನೋಡಿದಾಗ ನನ್ನ ಸ್ನೇಹಿತರೆಲ್ಲ ಸುಮ್ಮನೆ ಕುಳಿತಿದ್ರು. ಏನಾಯ್ತು ಶ್ರಾವ್ಯ, ಯಾಕೆ ಹೀಗ್ ಕುಳಿತಿದ್ದೀರಾ?
ದಾರಿಯಲ್ಲಿ ಬರುವಾಗ ಜನರೆಲ್ಲ ನಮ್ಮ ಹೆಮ್ಮೆಯ ಜಡ್ಡಿನಗದ್ದೆ ವಾರ್ಷಿಕೋತ್ಸವ ಬಗ್ಗೆ ಮಾತನಾಡ್ತಿದ್ರು. ನಿಂಗೇನಾದ್ರೂ ಗೊತ್ತಾ?
ನಮ್ಮ ಶಾಲೆಯ ವಾರ್ಷಿಕೋತ್ಸವ ಬಗ್ಗೆ ಜನರೆಲ್ಲ ಮಾತನಾಡುತ್ತಿದ್ದಾರೆ.
ಇನ್ನು ಮಾ ಇನ್ನು ನಮ್ಮ ಶಾಲೆ ಮಾಹಿತಿಯನ್ನು ತುಂಬಾ ಹೇಳ್ತೀಯ ಸಂಚಿತಾ?
ನಮ್ಮ ಶಾಲೆ, ನಮ್ಮ ಹೆಮ್ಮೆಯ ಶಾಲೆ ಜಡ್ಡಿನ ಗದ್ದೆಯ ಬಗ್ಗೆ ಸ- ಸವಿಸ್ತವಾಗಿ ಹೇಳುತ್ತೇನೆ, ಬನ್ನಿ.
ನಮಸ್ಕಾರ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಡ್ಡಿನಗದ್ದೆ, ಇಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಮೂರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಶಾಲೆಯು ಸಾವಿರದ ಒಂಬೈನೂರ ಐವತ್ತೊಂಬತ್ತನೆಯ ಇಸವಿಯಲ್ಲಿ ಪ್ರಾರಂಭಗೊಂಡು ಅರವತ್ತೈದು ವಸಂತಗಳನ್ನು ಕಂಡಿದೆ. ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡನೇ ಇಸವಿಯಲ್ಲಿ ಅದ್ಧೂರಿಯಾಗಿ ವಾರ್ಷಿಕೋತ್ಸವವನ್ನು ಈ ಶಾಲೆಯಲ್ಲಿ ಆಚರಿಸಿಕೊಂಡಿದ್ದೇವೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಕ್ರೀಡಾಕೂಟವನ್ನು ಇಲ್ಲಿ ಆಯೋಜಿಸಿದ್ದೇವೆ. ಈಗ ಡಿಸೆಂಬರ್ ಮೂವತ್ತು ಸೋಮವಾರದಂದು ನಾವು ಅದ್ಧೂರಿಯಾಗಿ ವಾರ್ಷಿಕೋತ್ಸವವನ್ನು ಆಚರಿಸಿಕೊಡ್ತಾ ಇದ್ದೇವೆ. ಈ ವಾರ್ಷಿಕೋತ್ಸವಕ್ಕೆ ವಿದ್ಯಾಭಿಮಾನಿಗಳು, ಹಳೆ ವಿದ್ಯಾರ್ಥಿ ಸಂಘದ ಸರ್ವ ಸದಸ್ಯರು ಹಾಗೂ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರು ಹಾಗೂ ವಾರ್ಷಿಕೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅವಿರತವಾಗಿ ಶ್ರಮಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ಇದರ ಪೂರ್ವ ತಯಾರಿಯಲ್ಲಿ ತೊಡಗಿಕೊಂಡಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ತನು ಮನ ಧನ ಸಹಾಯವನ್ನು ನೀಡಿ ನಮ್ಮನ್ನು ಹರಸಬೇಕಾಗಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿ.
ಹೆಲೋ, ನಾನು ಸಾಧನ. ನಮ್ಮ ಹೆಮ್ಮೆಯ ಜಡ್ಡಿನಗದ್ದೆ ಶಾಲೆಯ ವಾರ್ಷಿಕೋತ್ಸವದ ಬಗ್ಗೆ ಊರಿನವರೆಲ್ಲ ಮಾತನಾಡುತ್ತಿದ್ದಾರೆ. ನೀವು ನೀನು ಇದನ್ನು ಕೇಳಿದ್ಯಾ ಸಾನ್ವಿ?
ಹೌದು ಸಾಧನ, ನಮ್ಮ ಶಾಲೆಯ ಬಗ್ಗೆ ಊರಿನವರೆಲ್ಲ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಶಾಲೆಯ ಪೋಷಕರನ್ನೇ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಸದಾಶಿವ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಡ್ಡಿನಗದ್ದೆ. ನಾನು ಓದಿದ್ದು ಇದೇ ಶಾಲೆಯಲ್ಲಿ. ನಾ ಹಳೆ ವಿದ್ಯಾರ್ಥಿ. ನನ್ನ ಮಕ್ಕಳು ಓದುತ್ತಿರುವುದು ಇದೇ ಶಾಲೆಯಲ್ಲಿ. ಕ್ರೀಡೆ, ಸಾಂಸ್ಕೃತಿಕ, ಪಾಠ, ಬೋಧನೆ ಎಲ್ಲವೂ ವಿದ್ಯಾಭ್ಯಾಸಗಳು ಚೆನ್ನಾಗಿದೆ. ಉಡುಪಿ ಜಿಲ್ಲೆಯ ಹೆಸರುವಾಸಿ ಪಡೆದಂಥ ಶಾಲೆ ಜಡ್ಡಿನಗದ್ದೆ. ಡಿಸೆಂಬರ್ ಮೂವತ್ತರಂದು ಮಕ್ಕಳ ವಾರ್ಷಿಕೋತ್ಸವ ಇದೆ. ಅದ ಅದ ಅದರ ಪ್ರಯುಕ್ತ ಊರವರು, ಹಿರಿಯರು, ಗಣ್ಯರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಚಂದಗಾಣಿಸಿ ಕೊಡಬೇಕಾಗಿ, ಮಕ್ಕಳನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಡ್ಡಿನಗದ್ದೆ ಇದು ಸುಮಾರು ಅರವತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ವರ್ಷ ಪೋಷಕರು, ಹಳೆ ವಿದ್ಯಾರ್ಥಿಗಳು, ಎಸ್ ಡಿ ಎಂ ಸಿಯವರು, ಜನಪ್ರತಿನಿಧಿಗಳು ಹಾಗೂ ಎಲ್ಲ ಊರಿನ ನಾಗರಿಕರೆಲ್ಲ ಸೇರಿ ಈ ವರ್ಷ ಒಂದು ವಾರ್ಷಿಕೋತ್ಸವವನ್ನು ಮಾಡುವುದೆಂದು ತೀರ್ಮಾನ ಮಾಡಿ ಇದೇ ಡಿಸೆಂಬರ್ ತಿಂಗಳ ಮೂವತ್ತನೇ ತಾರೀಕು ಸೋಮವಾರದಂದು ನಮ್ಮ ಶಾಲೆಯಲ್ಲಿ ಚಿಣ್ಣರ ಚಿತ್ತಾರ ಎನ್ನುವ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಬೆಳಗಿನ ಅವಧಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಹಾಗೆ ಮಕ್ಕಳಿಗೆ ಬಹುಮಾನ ವಿತರಣೆ ಮತ್ತು ಸಭಾ ಕಾರ್ಯ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದೇ ರೀತಿ ಸಂಜೆ ಆರು ಗಂಟೆಯಿಂದ ಸ್ಥಳೀಯ ಅಂಗನವಾಡಿ ಪುಟಾಣಿಗಳಿಂದ ಚಿಣ್ಣರ ಬಣ್ಣ ಎನ್ನುವಂತಹ ನೃತ್ಯ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತದನಂತರ ಏಳರಿಂದ ಎಂಟು ಮೂವತ್ತರವರೆಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಆನಂತರ ಭೋಜನದ ವ್ಯವಸ್ಥೆ ಕೂಡ ಇರ್ತದೆ. ಹಾಗೆ ತದನಂತರ ಒಂಬತ್ತರಿಂದ ಹನ್ನೆರಡರವರೆಗೆ ಶಾಲಾ ಮಕ್ಕಳಿಂದ ಅಭಿಜ್ಞಾನ ಶಾಕುಂತಲ ಎನ್ನುವಂತಹ ನಾಟಕ ಇದೆ. ಜೊತೆಯಲ್ಲಿ ವೈವಿಧ್ಯಮಯ ನೃತ್ಯಗಳು ಕೂಡ ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ಪ್ರೋತ್ಸಾಹವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ನಮ್ಮ ಶಾಲೆ ವಾರ್ಷಿಕೋತ್ಸವಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ನೀವು ಬರ್ತೀರಲ್ವಾ? ಬರ್ತೀರಲ್ವಾ?
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
Packed. Packed.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ನೀವು ಸುಮ್ಮನೆ ಇರ್ಬೇಕು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇನೆ ಎಲ್ಲಾನು.
ಸ್ವರೂಪ, ನಿನ್ ದಾರಿಯಲ್ಲೇ ಓಡು. ಓಡು ಓಡು ಓಡು,
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ನಿನ್ ದಾರಿಯಲ್ಲೇ ಓಡು ಸ್ವರೂಪ.
ತಯ್ಯಕ್ಕೊಂದಾನೋ ತಯ್ಯಕ್ಕೊಂದಾನೋ ತಯ್ಯಕ್ಕೊಂದಾನೋ.